ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ರಮ್ಯಾ, RNA Durga ಚಾನಲ್ಗೆ ಸ್ವಾಗತ. ನಾನು ಮೊನ್ನೆ ನಾಗರ ಪಂಚಮಿಗೆ 2-3 ಕಡೆ ನಾಗ ಸನ್ನಿಧಿಗೆ ಹೋಗಿ ಹಾಲನ್ನು ಹಾಕಿ ಬಂದಿದ್ದೇನೆ. ಅದು ನಮಗೆ ನಮ್ಮ ಫ್ಯಾಮಿಲಿಗೆ ರಿಲೇಟೆಡ್ ಆಗಿರುವಂಥ ನಾಗ ಸನ್ನಿಧಿ. ಅದರ ಬಗ್ಗೆ ನಾನು ಈಗ ನಿಮಗೆ ಸ್ವಲ್ಪ ವಿವರಣೆಯನ್ನು ಕೊಡ್ತಾ ಇದ್ದೇನೆ. ಇದು ನಾನು ಸುರುವಿಗೆ ಹೋದಂಥ ನಾಗ ಸನ್ನಿಧಿ. ಇದು ನಾಗಬ್ರಹ್ಮಸ್ಥಾನ. ಇದು ಕೋಟೆ ಅನ್ನುವಂಥ ಜಾಗದಲ್ಲಿದೆ. ಇದು ಬ್ರಹ್ಮಾವರ ತಾಲೂಕಿನಲ್ಲಿ ನಮ್ಮ ಅಜ್ಜಿ ಮನೆಗೆ ರಿಲೇಟೆಡ್ ಆಗಿರುವಂಥ ನಾಗಸನ್ನಿಧಿ. ಹಾಗೂ ಇಲ್ಲಿ ಇದು ನೀಲಾವರ ಗ್ರಾಮದಲ್ಲಿ ಇದೆ. ನೀವು ನೀಲಾವರ ಮಹಿಷಮರ್ದಿನಿ ಟೆಂಪಲ್ ಅನ್ನು ಕೇಳಿರ್ಬೋದು. ಆ ಗ್ರಾಮದಲ್ಲಿರುವಂಥ ಇದೊಂದು ನಾಗಸನ್ನಿಧಿ. ಇದು ನಮ್ಮ ಮನೆಯ ಜಾಗ ಸ್ವಲ್ಪ ಇದಕ್ಕೆ ಹತ್ತಿರ ಇರುವ ಕಾರಣ ನಾವಿಲ್ಲಿ ಬರ್ತೇವೆ. ಇಲ್ಲಿ ಯಾರಿಗೆಲ್ಲ ಈ ಜಾಗಕ್ಕೆ ಹಾಕ್ಲಿಕ್ಕಿದೆ, ಹಾಲು ಹಾಕ್ಲಿಕ್ಕಿದೆ, ಅವರೆಲ್ಲ ಬರ್ತಾರೆ. ಇಲ್ಲಿ ಒಂದು ಹಿಂದೆ ನೀವು ನೋಡಿರ್ಬೋದು ನೋಡಿ, ಅಲ್ಲಿ ಒಂದು ಮನೆ ಹಾಗೆ ಒಂದು ರೂಮ್ ಕಟ್ಟಿದ್ದಾರೆ. ಅದರ ಒಳಗೆ ಹುತ್ತ ಇದೆ, ದೊಡ್ಡ ಹುತ್ತ. ಅದು ತುಂಬಾ ಕಾಲದಿಂದ ಇರುವಂತ ಹುತ್ತ. ಹಾಗೆ ಇದರದ್ದು ಜೀರ್ಣೋದ್ಧಾರವು ಮಾಡಿದ್ದಾರೆ ಒಂದೆರಡು ವರ್ಷದ ಹಿಂದೆ. ಮುಂಚೆ ಹೀಗೆ ಇರ್ಲಿಲ್ಲ. ನಾನು ಇಲ್ಲಿಗೆ ಕಳೆದ 5-6 ವರ್ಷದಿಂದ ಬರ್ತಾ ಇದ್ದೇನೆ. ಅಂದ್ರೆ ಮುಂಚೆ ಮನೆಯಿಂದ ಯಾರಾದ್ರೂ ಬೇರೆಯವರು ಬರ್ತಾ ಇದ್ರು, ಈಗ ನಾನು ಹೋಗ್ತಾ ಇದ್ದೇನೆ. ಈ ನಾಗಬನ ಎದುರಲ್ಲಿ ನೋಡಿ, ಹಿಂದೆಯಿಂದ ಹುತ್ತ. ಇದರಲ್ಲಿ ಬಹಳ ಒಂದು ವಿಶೇಷತೆ ಇದೆ. ಏನಂದ್ರೆ ಹಿಂದೆ ಕೆರೆ ಇದೆ, ಅದು ತುಂಬಾ ಕಾಲದಿಂದ ಇದೆ ಆ ಕೆರೆ. ಮತ್ತೆ ಈ ಹುತ್ತವನ್ನು ತುಂಬಾ ದೊಡ್ಡದಾಗಿ ಬೆಳೆದಿದೆ ಇದು. ಮತ್ತೆ ಇಲ್ಲಿ ಮೊದಲು ಸುವರ್ಣ ಕೇದೆಗೆ ಅನ್ನುವಂತ ಮರವೂ ಇತ್ತಂತೆ. ಹಾಗೆ ಈ ಹುತ್ತನ ನಾನೀಗ ನಿಮ್ಗೆ ತೋರಿಸ್ತೇನೆ ನೋಡಿ. ಇದನ್ನು ಓಪನ್ ಮಾಡಿ, ಬಾಗಿಲನ್ನು ಓಪನ್ ಮಾಡಿ. ಬಹಳ ಒಂದು ಅದ್ಭುತವಾದಂತ ಒಂದು ಹುತ್ತ ಇದು. ಕೆಲವು ಕಾಲದಿಂದ ಇದೆ ಅಂತೆ ಇದು. ಮತ್ತೆ ಇದಕ್ಕೆ ಯಾರು ತುಂಬಾ ನಂಬಿಕೆಯಿಂದ ಪೂಜೆ ಮಾಡ್ತಾರೆ ಅವರಿಗೆ ತುಂಬಾ ಒಳ್ಳೇದಾಗಿದೆ. ಹಾಗೂ ಇದು ಒಂದು ನಮಗೆ ಗೊತ್ತಿದ್ದವರ ಮನೆಯ ಜಾಗದಲ್ಲಿ ಇದೆ ಈ ಹುತ್ತ. ಹಾಗೂ ಅವರು ಅದನ್ನ ಪ್ರತಿ ವರ್ಷ ಅದಕ್ಕೆ ಬೇಕಾಗುವಂತಹ ಪೂಜಾ ವಿಧಾನಗಳನ್ನ ಮಾಡಿಕೊಂಡು ಬಂದಿದ್ದಾರೆ. ಹಾಗೆ ಅವರು ಮೊದಲಿದೊಂದು ಹುಲ್ಲಿನ ಒಂದು ಮನೆಯಾಗಿ, ಅಂದ್ರೆ ರೂಮ್ ಆಗಿತ್ತಂತೆ. ಈಗ ಅದನ್ನ ತೆಗೆದು ಅವರು ಜೀರ್ಣೋದ್ಧಾರ ಮಾಡಿ ಅದಕ್ಕೆ ಬೇಕಾಗುವಂತ ಒಂದು ರೂಮಿನ ವ್ಯವಸ್ಥೆಯನ್ನ ಮಾಡಿದ್ದಾರೆ. ಹಾಗೆ ಪ್ರತಿ ವರ್ಷ ಅದಕ್ಕೆ ಬೇಕಾಗುವಂತ ರೀತಿಯ ಪೂಜೆಗಳನ್ನೆಲ್ಲ ಮಾಡ್ತಾರೆ. ಇದನ್ನ ನೀವು ನೋಡ್ಬೋದು, ತುಂಬಾ ಒಂದು ಅದ್ಭುತವಾದಂತ ಒಂದು ಹುತ್ತ. ಹಾಗೆ ನೋಡಿ, ನನ್ಗೆ ಇಲ್ಲಿ ಪೂಜೆ ಮಾಡಿದ ನಂತರ ಒಂದು ಕೇದಗೆ ಪ್ರಸಾದವನ್ನ ಕೊಟ್ಟಿದ್ದಾರೆ. ಮತ್ತೆ ಇಲ್ಲಿ ಬೇರೆ ಬೇರೆ, ಅಂದ್ರೆ ಈ ಜಾಗಕ್ಕೆ ಹತ್ರವಾದವರೆಲ್ಲ ಬಂದು ಇಲ್ಲಿಯ
ಬ್ರಹ್ಮಸ್ಥಾನದ ಬಗ್ಗೆ ಸ್ವಲ್ಪ ಹೇಳ್ತೀರಾ?
ಇದು ಬ್ರಹ್ಮಸ್ಥಾನದ ಬಗ್ಗೆ ಹೌದು.
ಹುತ್ತ ಅಲ್ಲ? ಹೇಳಿ.
ಬ್ರಹ್ಮಸ್ಥಾನದ ಬಗ್ಗೆ ಆದಿ ಕಾಲದ ಒಂದು ಗುರು ಹಿರಿಯರ ಆಶೀರ್ವಾದದಿಂದ ಕೆರೆಯ ಸಮೀಪದಲ್ಲಿ ಇರುವುದರಿಂದ ಇದು ಸೂಕ್ತ ಸ್ಥಳ ಅಂತೇಳಿ ಭಟ್ರನ ದೇವಸ್ಥಾನದ ಅಡಿಗಳು ಪೂರ್ವಾರ್ಜಿತವಾಗಿ ಬಂದು ಇದನ್ನು ಪ್ರತಿಷ್ಠಾಪನೆ ಮಾಡಿ
ಅದು ಹುತ್ತ ಮೊದ್ಲೇ ಹಾಗೆ ಇತ್ತಾ?
ಹುಂತವೇ.
ಮೊದ್ಲಿಂದ?
ಮೊದಲಿಂದ.
ನನ್ನ ಅಮ್ಮನವರೆಲ್ಲ ನೋಡುವ ಟೈಮಲ್ಲೂ ಇತ್ತಂತಲ್ಲ.
ಹುತ್ತ. ಇತ್ತು ಇತ್ತು ಇತ್ತು, ಹೌದೌದು.
ಹ್ಮ್.
ಅದಕ್ಕೆ ಸಂಬಂಧಪಟ್ಟ ಸುತ್ತ ವಿಗ್ರಹಗಳು ನಂದಿ, ಕ್ಷೇತ್ರಪಾಲ, ಮತ್ತೆ ನಾಗ, ರಕ್ತೇಶ್ವರಿ, ಬೊಬ್ಬರಿಯ ಇದನ್ನೆಲ್ಲ ಸುತ್ತ ಪ್ರತಿಷ್ಠಾಪನೆ ಮಾಡಿ ಇವತ್ತಿಗೂ ಊರವರು, ಇದರ ನೀರು ಸಂಪರ್ಕ ಪಡೆಯೋರು ಎಲ್ಲರೂ ಇದಕ್ಕೆ ವರ್ಷದಲ್ಲಿ ಒಮ್ಮೆ ಬ್ರಹ್ಮಸ್ಥಾನ ಪೂಜೆ ಅಂತ ಒಂದು ಉಂಟು.
ಹ್ಮ್. ಅದನ್ನು ನೋಡುವ ಅಲ್ಲ ಕೆರೆಯನ್ನು ಒಂಚೂರು.
ಹೋಯ್ತು.
ಅದು ಆ ಕೆರೆನು ಮೊದ್ಲಿಂದ ಉಂಟು.
ಹೌದೌದು, ಕೋಟೆ ಕೆರೆ ಇದು. ಕೋಟೆ ಮನೆ ಸಂಬಂಧಪಟ್ಟದ್ದು, ಹಾಗಾಗಿ ಕೋಟೆ ಕೆರೆ.
ಇದು ಇಲ್ಲಿ ಎಲ್ರಿಗೆ, ನಮ್ಮ ಜಾಗದವರಿಗೆಲ್ಲ ಇದು ಬರ್ತದೆ ಅಲ್ಲ?
ಹೌದೌದು, ಇದು ಕೆಳಗೆ ಆಚಾರರು ಇವರು ಎಲ್ಲ ಬರ್ತಾರೆ. ಅವರು ಬ್ರಹ್ಮಸ್ಥಾನ ಪೂಜೆಗೆ ಬಂದು ಹೋಗ್ತಾರೆ.
ಅದೊಂದು ಬಾರಿ ಒಂದು ವಿಚಿತ್ರ ಅಲ್ಲ ನೋಡಿ, ಕೆರೆ ಸಹ ಹಿಂದೆ ಕೆಳಗಿಂದ. ಹಾ ಹಾ.
ಇದು ಕೆರೆ. ಅಲ್ಲಿ ನೀರಿನ ಟ್ಯಾಂಕಿ ಉಂಟು. ಅದು ಕೆಳಗೆ ಬೈಲಿಗೆ ಹೋಗಕ್ಕೆಲ್ಲ ಬಿಡುವಂಥದ್ದು.
ಹಾ ಹಾ.
ಹೌದು.
ಇದು ಕೆರೆ.
ಇದು ಕೆರೆ. ಅಲ್ಲಿ ನೀರಿನ ಟ್ಯಾಂಕಿ ಎಲ್ಲ ಕ್ಲೀನ್ ಮಾಡುವ ಯಾರು ಬರುವುದಿಲ್ಲ, ಹಾಗೆ ನಿಂತಿದೆ. ಇತ್ತೀಚೆಗೆ ನಾವು ಇದ್ರ ಬಗ್ಗೆ ಜೀರ್ಣೋದ್ಧಾರ ಮಾಡಿ ಸುತ್ತ ಪಾಗಾರ ಆಕಾರವನ್ನೆಲ್ಲ ಕೊಟ್ಟು ಭಕ್ತರ ಸಹಕಾರದಿಂದ.
ಹಾ. ಹ್ಮ್. ಅದು ಹುತ್ತ ಹಾಗೇ ಇರ್ತದೆ, ದೊಡ್ಡದು ಹ್ಮ್.
ಹಾಗೆ. ಅದಲ್ಲ, ಸ್ವಲ್ಪ ಸಣ್ಣದಂಗಿತ್ತು, ದೊಡ್ಡದು ಆಗ್ತಾ ಇರುತ್ತೆ.
ಹ್ಮ್. ಹ್ಮ್.
ಸ್ವಲ್ಪ ಪಾಯಿಂಟ್ ಆದ ಕೂಡಲೇ ಬೀಳ್ತದೆ, ಮತ್ತೆ ಪುನಃ ಪಾಯಿಂಟ್ ಸಪೂರವಾಗಿ ಮೇಲೆ ಬರ್ತದೆ.
ಹ್ಮ್. ಹಾ ಹಾ.
ಹಾಗೆ ಹಾಗೆ.
ಈಚೆಯಿಂದ ನೀರು ಬರ್ತದಲ್ಲ.
ಅದು ರಸ್ತೆ, ಕುಂಜ ಪೇಟೆ ರಸ್ತೆ, ಕುಂಜಾಲ್ಪೇಟೆ ರಸ್ತೆದು ಆ ತೋಡಲ್ಲಿ ಹಾಗೆ ಬಂದು ಕೆಳಗೆ ದೊಡ್ಡ ತೋಡಿಗೆ ಸೇರುತ್ತೆ.
ಹಾ. ಹಾ. ಹ್ಮ್. ಹ್ಮ್.
ಹೌದು.
ಆಚೆ ಹೋದ್ರೆ ನಮ್ಮ ಜಾಗ ಬರ್ತದೆ ಆಚೆ ಅಲ್ಲಿ ಅಲ್ಲ?
ಹೌದು ಹೌದು ಹೌದು. ಮತ್ತೆ ಆಚೆಗೆ ಅದೊಂದು ಬೊಬ್ಬರಿನ ಸಂಕೇತ, ಬೊಬ್ಬರಿ ಉಂಟು.
ಹಾ. ಹಾ ಹಾ. ಮರದೆಲ್ಲ.
ಮರದ ಬುಡದಲ್ಲಿ ಕಲ್ಲು, ಅದನ್ನು ಈಚೆಗೆ ಸ್ಥಾಪನೆ ಮಾಡಿ.
ಹಾ. ಹಾ. ಹಾ, ಈಚೆ ತಂದು.
ಹೌದು, ಅಂದ್ರೆ ಮರ ಇನ್ನು ಬೀಳ್ತದೆ ಅದು.
ಆಯ್ತು, ನಿಮ್ಗೆ ತುಂಬಾ thanks ಹೇಳಿದ್ದಕ್ಕೆ.
ಏನ್ ಏನು ಇಲ್ಲ, ಬಸ್ ಸಂಕ್ಷಿಪ್ತದಲ್ಲಿ ಹೇಳಿದ್ದಷ್ಟೇ. ಅದೇ ಟೈಪ್.
ನೋಡಿ ವೀಕ್ಷಕರೇ, ಇದು ಒಂದು ಹುತ್ತ. ಇದು ನಮ್ಮ ಊರಿನಲ್ಲಿ ಇರುವಂತ ಒಂದು ಮನೆಯವರಿಗೆ ಸಂಬಂಧಪಟ್ಟದ್ದು. ಮನೆಯವರಿಗೂ ನಿಮ್ಗೂ ಮನೆಯವರಿಗೂ ಸಂಬಂಧಪಟ್ಟದ್ದಲ್ಲ ಇದು?
ಹೌದು.
ಅಲ್ಲ, ಹೌದು. ಇದು ಹೀಗೇ ಇದೆ ಅಂತೆ. ನನ್ನ ಅಮ್ಮನವರು ಸಣ್ಣದಿರುವಾಗ ಬರುವಾಗ್ಲೂ ಹೀಗೇ ಇತ್ತಂತೆ. ಅದಕ್ಕೆ ಮಾತ್ರ ಈಗ ಗುಡಿ ಎಲ್ಲ ಕಟ್ಟಿದ್ದು ಅಲ್ಲ ಸರ್?
ಹೌದು.
ಹೌದು ಹೌದು.
ಮುಂಚೆ ಹುಲ್ಲು ಮಾಡು.
ಹೌದು ಹೌದು.
ಹೀಗೆಲ್ಲ ಇತ್ತು.
ಓಕೆ, ಈಗ ಎರಡನೇದಾಗಿ ನಾನು ಈ ದೇವಸ್ಥಾನಕ್ಕೆ ಬಂದಿದ್ದೇನೆ. ಇದು ಹೊಸೂರು ಗ್ರಾಮದಲ್ಲಿದೆ. ಇದು ಬ್ರಹ್ಮಾವರ ತಾಲೂಕಿಗೆ ಕನೆಕ್ಷನ್ ಆಗಿರುವಂಥ ದೇವಸ್ಥಾನ, ಮಹಾಲಿಂಗೇಶ್ವರ ದೇವಸ್ಥಾನ, ಕರ್ಜೆ. ಕರ್ಜೆ ಅನ್ನುವಂಥ ಊರು ಬ್ರಹ್ಮಾವರಕ್ಕೆ ತಾಲೂಕಿಗೆ ಸಂಬಂಧಪಟ್ಟದ್ದು ಹಾಗೂ ಇದು ಹೊಸೂರು ಗ್ರಾಮದಲ್ಲಿದೆ. ಈ ದೇವಸ್ಥಾನದಲ್ಲಿ ನಮ್ಮ ಆದಿ ನಾಗನ ಜಾಗ ಇದು. ನಾವಿಲ್ಲಿ ಪ್ರತಿ ವರ್ಷ ಬಂದು ಇಲ್ಲಿ ಸಹ ಹಾಲನ್ನು ಹಾಕ್ತೇವೆ. ಹಾಗಾಗಿ ಇದು ನೋಡಿ ಕೆರೆ, ನೀವು ನೋಡ್ಬೋದು, ಬಹಳ ಚಂದವಾದ ಕೆರೆ. ಈ ಕೆರೆಯ ನೀರಿನಲ್ಲಿ ಎಲ್ಲರೂ ಸ್ನಾನ ಎಲ್ಲ ಮಾಡ್ತಾರೆ. ಹಾಗೆ ಇದೇ ನಾಗಬ್ರಹ್ಮಸ್ಥಾನ, ಇದು ನಾಗ ಸನ್ನಿಧಿ. ಇದರಲ್ಲಿ ನಾವು ಹಾಲನ್ನು ಹಾಕ್ತೇವೆ. ಹಾಗೂ ಇಲ್ಲಿ ಬೇರೆ ಬೇರೆ ಕಡೆಯಿಂದ ಜನರು ಬಂದು ಇಲ್ಲಿ ನಾಗನ ಆರಾಧನೆಯನ್ನು ಮಾಡ್ತಾರೆ. ಇದು ದೇವಸ್ಥಾನಕ್ಕೆ ಸಂಬಂಧಪಟ್ಟಂಥ ಒಂದು ನಾಗಬನ. ಇಲ್ಲಿ ನೋಡ್ಬೋದು ನೋಡಿ, ನಾಗಬನ ಮೇಲೆ, ಕೆಳಗೆ ದೇವಸ್ಥಾನ. ಇದು ಮಹಾಲಿಂಗೇಶ್ವರ ದೇವಸ್ಥಾನ. ಮುಂಚೆ ಹಳೆ ದೇವಸ್ಥಾನ ಆಗಿತ್ತು. ಈಗ ಒಂದು 4 ವರ್ಷದ ಹಿಂದೆ ಇದನ್ನು ಜೀರ್ಣೋದ್ಧಾರ ಮಾಡಿದ್ದಾರೆ. ಈ ದೇವಸ್ಥಾನಕ್ಕೆ ಆದಮೇಲೆ ನಾನು ಮೂರನೇದಾಗಿ ನೀಲಾವರ ಮಹಿಷಮರ್ದಿನಿ ದೇವಸ್ಥಾನಕ್ಕೆ ಬಂದಿದ್ದೇನೆ. ಇದು ನೀಲಾವರ ಗ್ರಾಮದಲ್ಲಿರುವಂಥ ದೇವಸ್ಥಾನ. ಹೆಚ್ಚಿನವರಿಗೆ ಗೊತ್ತಿದೆ ನೀಲಾವರ ಮಹಿಷಮರ್ದಿನಿ ದೇವಸ್ಥಾನ. ಆದರೆ ಬೇರೆ ಬೇರೆ ಈಗ ನನ್ನ ಈ ವಿಡಿಯೋನ ನೀವು ಬೇರೆ ಬೇರೆ ಕಡೆಯಿಂದ ಚೆಕ್ ಮಾಡ್ತಾ ಇದ್ದೀರಿ. ಹಾಗಾಗಿ ನೀವು ಈ ನೀಲಾವರ ಮಹಿಷಮರ್ದಿನಿ ದೇವಸ್ಥಾನಕ್ಕೆ ಸಾಧ್ಯವಾದರೆ ಬಂದು ವಿಸಿಟ್ ಮಾಡಿ. ನಾನು ಡಿಸ್ಕ್ರಿಪ್ಷನಲ್ಲಿ ಈ ದೇವಸ್ಥಾನದ ಹೆಸರನ್ನು ಮೆನ್ಷನ್ ಮಾಡಿರ್ತೇನೆ. ಈ ದೇವಸ್ಥಾನದ ಎದುರು ಬದಿಯಲ್ಲಿ, ಅಂದರೆ ಮುಂಭಾಗದಲ್ಲಿ ದೊಡ್ಡ ಹೊಳೆ ಇದೆ. ಭಾಳ ಒಂದು ರಮಣೀಯವಾದ ಜಾಗ. ಇದನ್ನು ನಾನು ಮೊನ್ನೆನೇ ಅಪ್ಲೋಡ್ ಮಾಡಬೇಕಿತ್ತು. ನಾನು ನಾಗರ ಪಂಚಮಿಯ ದಿನವೇ ಹೋಗಿದ್ದೆ. ಆದರೆ ನಾನು ತುಂಬ ಬ್ಯುಸಿ ಇದ್ದೆ ಆಫೀಸ್ ವರ್ಕ್ನಲ್ಲಿ, ಹಾಗಾಗಿ ನನಗೆ ಅಪ್ಲೋಡ್ ಮಾಡಲಿಕ್ಕೆ ಆಗಲಿಲ್ಲ. ಇವತ್ತು ಅದನ್ನು ನಾನೆಲ್ಲ ಅಪ್ಲೋಡ್ ಮಾಡ್ತಾ ಇದ್ದೇನೆ. ವೀಕ್ಷಿಸಿ, ನಿಮಗೆ ಇಷ್ಟ ಆದರೆ ಈ ಜಾಗಕ್ಕೆ ಬನ್ನಿ. ನಾನು ಡಿಸ್ಕ್ರಿಪ್ಷನಲ್ಲಿ ದೇವಸ್ಥಾನದ ಹೆಸರನ್ನು ಹಾಗೂ ಅಡ್ರೆಸ್ಸನ್ನು ಮೆನ್ಷನ್ ಮಾಡಿರ್ತೇನೆ. ಹೆಚ್ಚಿನವರು ಈ ದೇವಸ್ಥಾನಕ್ಕೆ ಬಂದಿದ್ದಾರೆ, ಬರ್ತಾರೆ ನೀಲಾವರ ಮಹಿಷಮರ್ದಿನಿ ದೇವಸ್ಥಾನಕ್ಕೆ. ಹಾಗೆ ಕೆಲವರು ಇಲ್ಲಿಂದ ಮಂದಾರ್ತಿ ದೇವಸ್ಥಾನಕ್ಕೂ ಹೋಗ್ತಾರೆ, ದುರ್ಗಾ ಪರಮೇಶ್ವರಿ ದೇವಸ್ಥಾನಕ್ಕೆ. ಆದರೆ ಕೆಲವರಿಗೆ ಇದರ ನಾಗ ಸನ್ನಿಧಿಯನ್ನು ನೋಡಲಿಕ್ಕೆ ಮಿಸ್ ಮಾಡ್ತಾರೆ. ಇದು ಒಂದು ಅನ್ನಛತ್ರ ಅಲ್ಲಿ ಇರುವಂಥದ್ದು, ಆ ದೇವಸ್ಥಾನಕ್ಕೆ ಸಂಬಂಧಪಟ್ಟ ಅನ್ನಛತ್ರ.
ಮತ್ತು ಈ ದೇವಸ್ಥಾನಕ್ಕೆ ಸಂಬಂಧಪಟ್ಟ ನಾಗಸನ್ನಿಧಿ ಇದರ ಹತ್ತಿರ ಇಲ್ಲ, ಒಂದು ಅರ್ಧ ಕಿಲೋಮೀಟರ್ ದೂರದಲ್ಲಿದೆ. ನೀವು ಈ ದೇವಸ್ಥಾನಕ್ಕೆ ಬಂದರೆ ಅಲ್ಲಿ ನೀವು ಕೇಳ್ಬೋದು, ಇಲ್ಲಿನ ನಾಗಸನ್ನಿಧಿಗೆ ಅಂದರೆ ಪಂಚಮಿ ಖಾನಕ್ಕೆ ಹೇಗೆ ಹೋಗುವುದು ಅಂತ ಹೇಳಿದರೆ ಅವರು ಅಲ್ಲಿಗೆ ಹೋಗುವಂಥ ಜಾಗನ ತೋರಿಸ್ತಾರೆ, ದಾರಿಯನ್ನು. ಇದು ಹಾಗೆ ಅದೇ ಹೊಳೆ ಅಲ್ಲೇ ಹರಿದು ಬರ್ತದೆ. ಈ ನಾಗಸನ್ನಿಧಿಯ ಹತ್ರನೇ ಕೆಳಗೆ ಹೊಳೆ ಇದೆ. ಇದನ್ನು ನೋಡಲಿಕ್ಕೆ ಬಹಳ ಒಂದು ಖುಷಿ ಆಗ್ತದೆ, ಯಾಕಂದರೆ ರಮಣೀಯ ಜಾಗ ಇದು. ಮತ್ತು ಈ ಹೊಳೆಯಲ್ಲಿ ಪಂಚಮ ತೀರ್ಥ ಮಾಡ್ತಾರೆ. ಹಲವಾರು ಬ್ರಾಹ್ಮಣ ಹೆಂಗಸರು ಬಂದು ಪಂಚಮಿ ತೀರ್ಥವನ್ನು ಸ್ನಾನ ಮಾಡಿ ಈ ದೇವರ ಒಂದು ಪೂಜೆ ಪುನಸ್ಕಾರಗಳನ್ನು ಮಾಡಿಸ್ಕೊಳ್ತಾರೆ ಇಲ್ಲಿ. ಅದು ಪ್ರತಿ ವರ್ಷ ನಡೀತದೆ ಈ ನಾಗ ಸನ್ನಿಧಿಯಲ್ಲಿ. ಪಂಚಮಿ ತೀರ್ಥ ಅಂತ ಹೇಳ್ತಾರೆ. ಹಾಗಾಗಿ ಯಾರೆಲ್ಲ ಸಾಧ್ಯವಾದರೆ ಈ ದೇವಸ್ಥಾನಕ್ಕೆ ವಿಸಿಟ್ ಮಾಡಿ. ದೇವಸ್ಥಾನಕ್ಕೆ ವಿಸಿಟ್ ಮಾಡುವಾಗ ಈ ನಾಗಸನ್ನಿಧಿಯ ಬಗ್ಗೆ ಸಹ ಕೇಳಿ, ಅದರ ದಾರಿಯನ್ನು ಕೇಳಿ ಅಲ್ಲಿಗೆ ಹೋಗಿ ಅದರ ದರ್ಶನವನ್ನು ಸಹ ಪಡ್ಕೊಳ್ಳಿ. ಹಾಗೆ ಇದೆಲ್ಲದರ ಬಗ್ಗೆ ನಾನು ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡ್ತೇನೆ. ನೋಡಿ, ನಾಗಸನ್ನಿಧಿಯ ಕೆಳಗೆ ನೀವು ಮೆಟ್ಟಲಿದೆ, ಅದರಲ್ಲಿ ಇಳ್ಕೊಂಡು ಹೋದರೆ ಅಲ್ಲಿ ಕೆರೆ ಇದೆ, ಹೊಳೆ ಇದೆ. ಆ ಹೊಳೆಯಲ್ಲಿ ನೀವು ಕೈಕಾಲು ಮುಖ ತೊಳೆದು ಅಲ್ಲಿನ ನೀರನ್ನು ಮೈಗೆ ಚಿಮುಕಿಸ್ಕೊಂಡ್ರೆ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ಹಾಗಾಗಿ ನಿಮಗೆ ಸಾಧ್ಯ ಆದರೆ ಈ ಪ್ಲೇಸನ್ನು ವಿಸಿಟ್ ಮಾಡಿ. ಹಾಗೆ ನಾನು ಆಗ ತೋರಿಸಿದಂಥ ಕರ್ಜೆ ಮಹಾಲಿಂಗೇಶ್ವರ ದೇವಸ್ಥಾನ, ಅಲ್ಲಿನ ನಾಗಸನ್ನಿಧಿ, ಅಲ್ಲಿಗೂ ಸಾಧ್ಯ ಆದರೆ ಹೋಗಿ ನೋಡಿ. ಯಾಕಂದರೆ ನಾವು ನಾಗದೇವರ ಸನ್ನಿಧಿಯನ್ನು ವಿಸಿಟ್ ಮಾಡಿದಷ್ಟು ನಮಗೆ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ಹಾಗೆ ಈ ನೀಲಾವರ ಮಹಿಷಮರ್ದಿನಿ ಟೆಂಪಲ್ನಲ್ಲಿ ಹೋಗಿ ಪೂಜೆಗಳನ್ನು ಮಾಡಿಸ್ಕೊಂಡ್ರೆ ತುಂಬಾ ಒಳ್ಳೆಯದು. ಹಾಗಾಗಿ ಇದರ ಬಗ್ಗೆ ನಾನು ವಿಡಿಯೋನ ಅಪ್ಲೋಡ್ ಮಾಡಿದ್ದು ಅದೇ ಕಾರಣಕ್ಕೆ. ಕೆಲವರಿಗೆ ಈ ವಿಷಯ ಗೊತ್ತಿರುವುದಿಲ್ಲ. ಇದನ್ನು ವಿಸಿಟ್ ಮಾಡಿ. Thank you.